ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with Parashuramಗೆ ಸ್ವಾಗತ ಅಂತ ಹೇಳ್ತಾ 5ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಸಂಕಲನಾತ್ಮಕ ಪರೀಕ್ಷೆ 1 ಅಂದರೆ SA 1 ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಬ್ಲೂ ಪ್ರಿಂಟ್ ಕೊಡ್ತಾ ಇದ್ದೀನಿ, ಕ್ವಶನ್ ಪೇಪರ್ ಇದೆ, ಕೀ ಆನ್ಸರ್ ಇದೆ. ಸೊ ನಮ್ಮಲ್ಲಿ 5th ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್ ಮತ್ತು EVS ಅನ್ನು ಮೂರನ್ನು ಕೂಡ ಕೊಡ್ತಾ ಇದ್ದಾರೆ. ಕ್ವಶನ್ ಪೇಪರ್ಗಳಿದ್ದಾವೆ, LBAಗಳಿದ್ದಾವೆ. ಸೊ ಯಾರಿಗೆ ಬೇಕು ಅನ್ನೋರು ಇಂಟ್ರೆಸ್ಟೆಡ್ ಇದ್ದರು ಜಸ್ಟ್ ಈ ನಂಬರ್ಗೆ ತಾವುಗಳು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ 9964050759. ಸೊ ಖಂಡಿತವಾಗಿ ನಿಮಗೆ ಏನು ಮಾಡ್ತಾರೆ ಅಂತಂದರೆ PDFಗಳನ್ನು ಕೊಡ್ತಾರೆ. ಸರ್ ಪ್ರಶ್ನೆ ಪತ್ರಿಕೆ ನೋಡೋಣ ಹೇಗಿದೆ ಅನ್ನೋದನ್ನು. ಫಸ್ಟ್ ಬ್ಲೂ ಪ್ರಿಂಟ್ ಹೇಗಿದೆ ಅಂತ ನೋಡಿ. ಉದ್ದಿಷ್ಟವಾರು ಅಂಕ ವಿತರಣೆಗಳಲ್ಲಿ ನೋಡೋದಾದರೆ ಅರಿವಿಗೆ 14 ಅಂಕ, ಗ್ರಹಿಕೆಗೆ 16 ಅಂಕ, ಅಭಿವ್ಯಕ್ತಿಗೆ 8, ಪ್ರಶಂಸೆಗೆ 2, ಒಟ್ಟಾರೆ 40 ಅಂಕ. ಆಮೇಲೆ ಪ್ರಶ್ನೆ ವಿಧಗಳನ್ನು ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ 20 ಅಂಕಗಳ ಪ್ರಶ್ನೆಗಳು. ಯಾಕೆಂದರೆ 1 to 5 ಎಲ್ಲ 50% ಎಷ್ಟು ಮಲ್ಟಿಪಲ್ ಚಾಯ್ಸ್ 1 ಮಾರ್ಕ್ಗಳನ್ನು ಯೂಸ್ ಮಾಡಬೇಕು ಅಂತಂದಾಗ 20 ಅಂಕಗಳನ್ನ ಅದಕ್ಕೆ ಫೋಕಸ್ ಮಾಡಿದ್ದೀವಿ. ಕಿರು ಉತ್ತರ 12 ಅಂಕ, ದೀರ್ಘ ಉತ್ತರ 8, ಒಟ್ಟಾರೆ 40. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ 12 ಅಂಕ, ಸಾಧಾರಣ 20 ಅಂಕ, ಕಠಿಣ 8 ಅಂಕ, ಒಟ್ಟಾರೆ 40 ಅಂಕ. ಇನ್ನು ಇದು ಸ್ವಲ್ಪ ಶಾರ್ಟ್ ಇದೆ, ಸೊ ನಿಮಗೆ ಬೇಕಾದರೆ ನೀವುಗಳು ಕೂಡ ಇದನ್ನು ರೆಫರ್ ಮಾಡ್ಬೋದು. ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಒಂದು ವೇಟೇಜನ್ನು ಕೊಟ್ಟಿದ್ದೀವಿ. ಒಟ್ಟಿಗೆ ಬಾಳುವ ಆನಂದ ಗದ್ಯಪಾಠದಿಂದ 1 ಅಂಕದ 3, 4 ಅಂಕದ 1 ಪ್ರಶ್ನೆ, ಒಟ್ಟು 4 ಪ್ರಶ್ನೆ 7 ಅಂಕ. ನದಿಯ ಅಳಲು ಗದ್ಯಪಾಠದಿಂದ 1 ಅಂಕದ 3 ಪ್ರಶ್ನೆ, 2 ಅಂಕದ 1, ಒಟ್ಟು 4 ಪ್ರಶ್ನೆ 5 ಅಂಕ. ನಮ್ಮ ಮಾತು ಕೇಳಿ ಗದ್ಯಪಾಠದಿಂದ 1 ಅಂಕದ 3, 2 ಅಂಕದ 1, ಒಟ್ಟು 4 ಪ್ರಶ್ನೆ 5 ಅಂಕ. ಇನ್ನು ಗಿಡಮರ ಪದ್ಯಪಾಠದ್ದು 1 ಅಂಕದ 3 ಪ್ರಶ್ನೆ, 2 ಅಂಕದ 1, 4 ಪ್ರಶ್ನೆ 5 ಅಂಕ. ಸ್ವತಂತ್ರದ ಹನತೆ ಪದ್ಯಪಾಠಕ್ಕೆ 1 ಅಂಕದ 3 ಪ್ರಶ್ನೆ, 2 ಅಂಕದ 2, ಒಟ್ಟು 5 ಪ್ರಶ್ನೆ 7 ಅಂಕ. ವಚನಗಳು ಪದ್ಯಪಾಠದಿಂದ 1 ಅಂಕದ 3 ಪ್ರಶ್ನೆ, 4 ಅಂಕದ 1, ಒಟ್ಟು 4 ಪ್ರಶ್ನೆ 7 ಅಂಕ. ಕಾಮನಬಿಲ್ಲು ಪೂರಕ ಪಾಠದಿಂದ 1 ಅಂಕದ 2 ಪ್ರಶ್ನೆ, 2 ಪ್ರಶ್ನೆ 2 ಅಂಕ. ನಾನು ಮತ್ತು ಹುಂಚಿಮರದಿಂದ 1 ಅಂಕ, 1 ಪ್ರಶ್ನೆ 2 ಅಂಕಕ್ಕೆ, ಪ್ರಶ್ನೆ 1 2 ಅಂಕ. ಟೋಟಲಿ ಏನು ಮಾಡಿದ್ದೀವಿ, 1 ಅಂಕದ 20 ಪ್ರಶ್ನೆ, 2 ಅಂಕದ 6 ಪ್ರಶ್ನೆ, 4 ಅಂಕದ 2, 28 ಪ್ರಶ್ನೆ, 44 ಹಾಕಿದ್ದೀವಿ. ಸೊ ಖಂಡಿತವಾಗಿರ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮತ್ತು ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಏನು ಮಾಡಿದ್ದೀವಿ, LBA based ಇಟ್ಟಿದ್ದೀವಿ. ಆಮೇಲೆ 40% ಸಿಲೆಬಸನ್ನು ಕವರ್ ಮಾಡಿದ್ದೀವಿ. ಸೊ ಆ್ಯಸ್ ಪರ್ DSERT ಅವರ ಒಂದು ಗೈಡ್ಲೈನ್ಸ್ ಪ್ರಕಾರ ನೋಡೋದಾದರೆ 40ರಷ್ಟು ಪಠ್ಯಕ್ರಮ ಇರಬೇಕು. ಆಮೇಲೆ 40 ಅಂಕಗಳ ಲಿಖಿತ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಡೈರೆಕ್ಟಾಗಿ ನಾನು ನಿಮ್ಗೆ ಏನು ಮಾಡ್ತೀನಿ ಅಂದರೆ ಕೀ ಆನ್ಸರ್ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ SA 1 September 2025 ಮಾದರಿ ಉತ್ತರ ಪತ್ರಿಕೆ, ತರಗತಿ 5, ವಿಷಯ ಪ್ರಥಮ ಭಾಷೆ ಕನ್ನಡ, ಅಂಕ 40, ಸಮಯ 90 ನಿಮಿಷ. ಫಸ್ಟ್ ಮೇನ್ಸ್ MCQ ಇರ್ತವೆ. ಗ್ರಾಮರ್ಗೆ ಸಂಬಂಧಪಟ್ಟಂತೆ 5 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 5 ಪ್ರಶ್ನೆ 5 ಅಂಕ. ಭಯಭಕ್ತಿ ಎಂಬುದು ಡ್ಯಾಶ್ ಕೇಳಿದ್ರು. ಎ ದ್ವಿರುಕ್ತಿ, ಬಿ ಅವ್ಯಯ, ಸಿ ಜೋಡು ನುಡಿ, ಡಿ ಒಗಟು. ಸಿ ಜೋಡು ನುಡಿ is the right answer.
ಇನ್ನು ಮಲಿನ ಪದದ ಅರ್ಥ ಕೇಳಿದರೆ ಎ ಕೊಳಕು, ಬಿ ಭಯ, ಸಿ ಧೈರ್ಯ, ಡಿ ಅನಾಹುತ. ಎ ಕೊಳಕು is the right answer. ಮೂರನೇದು, ನೀರು ಒಂದು ಡ್ಯಾಶ್ ಸಂಪತ್ತು ಅಂತ ಕೇಳಿದರೆ ಎ ಅಮೂಲ್ಯ, ಬಿ ಚಿಕ್ಕ, ಸಿ ದೊಡ್ಡ, ಡಿ ಸರಳ. So the right answer is A ಅಮೂಲ್ಯ. ನಾಲ್ಕನೇದು, ಐದಕ್ಕಿ ಲಕ್ಕಮ್ಮನವರ ಅಂಕಿತನಾಮ ಇದಾಗಿದೆ. A Guheshwara, B Sharaneshwara, C Channamallikarjuna, D Amareshwara. So the right answer is D Amareshwara. ಐದನೇ ಪ್ರಶ್ನೆ, ಪಡುವನ ಎಂದರೆ ಡ್ಯಾಶ್ ಕೇಳಿದರು. ಎ ಪಶ್ಚಿಮ, ಬಿ ಉತ್ತರ, ಸಿ ದಕ್ಷಿಣ, ಡಿ ಪೂರ್ವ. So right answer is A ಪಶ್ಚಿಮ is the right answer. Mains 2ದಲ್ಲಿ ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ ಬರಲಿಕ್ಕೆ 6 ಪ್ರಶ್ನೆ ಕೇಳಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 6 ಪ್ರಶ್ನೆ 6 ಅಂಕ. ಪ್ರಶ್ನೆ 6, ಹೊಲ ಉಳಲು ರೈತನು ಹೆಂಡತಿಯೊಂದಿಗೆ ಬಂದನು, ಸರಿ ತಪ್ಪು ಬರೆಯಿರಿ ಅಂತ ಕೇಳಿದ್ರು. ಈ ಹೇಳಿಕೆ ತಪ್ಪಿದೆ. ಏಳನೇ ಪ್ರಶ್ನೆ, ಸಕ್ಕರೆ, ಅಕ್ಷರ, ದುಡ್ಡು, ಪುಸ್ತಕ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ ಅಂತ ಕೇಳಿದರು. ಪುಸ್ತಕ. ಅಧಿಪತಿ ಕೊಟ್ಟಿದ್ದಾರೆ, ಸಮಾನಾರ್ಥಕ ಪದ ಬರಿಬೇಕಿತ್ತು, ರಾಜ, ನಾಯಕ. ಒಂಬತ್ತನೇ ಪ್ರಶ್ನೆ, ವಿವರ ಬರೆದು ಹಾಕುವ ಹಲಗೆ, ಇದಕ್ಕೆ ಒಂದು ಪದದಲ್ಲಿ ಉತ್ತರಿಸಲಿಕ್ಕೆ ಹೇಳಬೇಕಿತ್ತು, ಫಲಕ ಅಂತ ಹೇಳ್ತಾರೆ. ಇನ್ನು 10ನೇ ಪ್ರಶ್ನೆ, ಮುಕ್ತಿ ಈ ಪದಕ್ಕೆ ಪ್ರಾಸಪದ ಬರೆಯಿರಿ ಅಂತ ಕೇಳಿದರು, ಯುಕ್ತಿ. ಉಂಬುವ ಪದದ ಗ್ರಾಂಥಿಕ ರೂಪ ಕೇಳಿದರೆ ಉಣ್ಣುವ ಅಂತ ಬರ್ತದೆ. ಇನ್ನು ಥರ್ಡ್ ಮೇನ್ಸಲ್ಲಿ ಬಿಟ್ಟ ಸ್ಥಳ ಕೊಟ್ಟಿತ್ತು. ಒಟ್ಟು 4 ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ಪ್ರಶ್ನೆ 12, ಬೇವಿನ ಮರವನ್ನು ಜನ ಡ್ಯಾಶ್ ಎಂದು ಕರೆಯುತ್ತಿದ್ದರು, ಅಮ್ಮನ ಮರ. 13, ಮರ ಗಿಡಗಳನ್ನು ಪೋಷಿಸಬೇಕಾದವರು ಡ್ಯಾಶ್ ಮಾನವರು. 14, ಸತ್ಯಾನಂದ ಪಾತ್ರೂಟ ಜನಿಸಿದ ಊರು ಬಾಗಲಕೋಟೆ. 15, ಸ್ವಾತಂತ್ರ್ಯ ಇಲ್ಲದವರಿಗೆ ಕರೆಯುವ ಬಗೆ ಡ್ಯಾಶ್, ಉತ್ತರ ಪರತಂತ್ರ. ಇನ್ನು ಫೋರ್ತ್ ಮೇನ್ಸಲ್ಲಿ ಒಂದು ಪದ ಇಲ್ಲವೇ ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. 5 ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 5 ಪ್ರಶ್ನೆ 5 ಅಂಕ. ಪ್ರಶ್ನೆ 16, ಮಕ್ಕಳಿಗೆ ಯಾವುದರ ಸೋಂಕು ತಗಲಿತು? ನೀರಿನ ಮಾಲಿನ್ಯದ ಸೋಂಕು. 17, ಗಿಡಮರ ಪದ್ಯ ಬರೆದ ಕವಿ ಯಾರು? ಸತ್ಯಾನಂದ ಪಾತ್ರೂಟ. 18, ನಾವು ಯಾರಿಗೆ ಗೌರವ ಸಲ್ಲಿಸಬೇಕು? ದೇಶಕ್ಕಾಗಿ ಹೋರಾಡಿದ ಹುತಾತ್ಮರಿಗೆ. 19, ಬಸವಣ್ಣನವರ ಜನ್ಮಸ್ಥಳ ಯಾವುದು? ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ. 20, ಕಾಮನಬಿಲ್ಲು ಯಾವಾಗ ಮೂಡುತ್ತದೆ ಅಂತ ಕೇಳಿದರು. ಕಾಮನಬಿಲ್ಲು ಜೋರು ಮಳೆ ಬಂದು ನಿಂತ ಮೇಲೆ 7 ಬಣ್ಣಗಳಿಂದ ಮೂಡುತ್ತದೆ ಅಂತ ಬರೆದ್ರೆ ಸಾಕು. ಐದನೇ ಮೇನ್ಸಲ್ಲಿ ಕೆಳಗಿನ ಪ್ರಶ್ನೆಗಳನ್ನು 2-3 ವಾಕ್ಯಗಳಲ್ಲಿ ಉತ್ತರಿಸಬೇಕು. 5 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಟೋಟಲಿ 10 ಮಾರ್ಕ್. 21, ಪ್ರಾಣಿಗಳನ್ನು ನಾವು ಏಕೆ ಪ್ರೀತಿಸಬೇಕು ಅಂತ ಕೇಳಿದರು. ಉತ್ತರ, ಪ್ರಾಣಿಗಳು ನಮ್ಮಂತೆಯೇ ಜೀವಿಗಳು, ಅವುಗಳು ಮಾತನಾಡುವುದಿಲ್ಲ, ಆದರೆ ಅವುಗಳಿಗೂ ನಾವು ದಯೆ, ಪ್ರೀತಿ, ಕರುಣೆಯನ್ನು ತೋರಿಸಬೇಕು. ಮುಖ್ಯವಾಗಿ ಆಹಾರವನ್ನು ನೀಡಬೇಕು, ಅವುಗಳನ್ನು ಎಂದಿಗೂ ಹಿಂಸೆ ಮಾಡಬಾರದು ಅಂತ ಬರೆದ್ರೆ ಸಾಕು. 22, ಮರದ ಉಪಯೋಗವೇನು ಅಂತ ಕೇಳಿದರು. ಮರವು ನೆರಳನ್ನು ನೀಡುತ್ತದೆ, ಹೂವು, ಕಾಯಿ, ಹಣ್ಣುಗಳನ್ನು ನೀಡುತ್ತದೆ ಮತ್ತು ಹಕ್ಕಿಗಳು ಗೂಡು ಕಟ್ಟಲು ಮರಗಳು ಆಶ್ರಯತಾಣವಾಗಿವೆ, ಆಮ್ಲಜನಕವನ್ನು ಒದಗಿಸುತ್ತವೆ, ಮನೆ ಕಟ್ಟಲು ಮರದ ಭಾಗಗಳು ಬಳಕೆಯಾಗುತ್ತವೆ ಅಂತ ಬರೆದ್ರೆ ಸಾಕು. 23, ಸ್ವಾತಂತ್ರ್ಯ ಹಣತೆ ಪದ್ಯದ ಮೊದಲ 3 ಸಾಲುಗಳ ಅರ್ಥವೇನು ಅಂತ ಕೇಳಿದರು.
ಸ್ವಾತಂತ್ರ್ಯದ ದೀಪವು ಸದಾ ಉರಿಯುವಂತೆ ಮಾಡಲು ನಾವೆಲ್ಲರೂ ಹಗಲು ಬಿಡವಿಲ್ಲದೆ ದುಡಿಮೆ ಮತ್ತು ಹೋರಾಟವೆಂಬ ಎಣ್ಣೆಯನ್ನು ಹಾಕುತ್ತಿರಬೇಕು. ಹೀಗಾದಾಗ ಮಾತ್ರ ನಾವು ನಮ್ಮ ತಾಯ್ನಾಡಿನ ಗೌರವ ಕಡಿಮೆಯಾಗದಂತೆ ಮಾಡಬಹುದು ಅನ್ನೋದನ್ನು ಬರೆದ್ರೆ ಸಾಕು. 24, ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವನ್ನು ನಾವು ಹೇಗೆ ಕಾಪಾಡಿಕೊಳ್ಳಬೇಕು ಅಂತ ಕೇಳಿದ್ದಾರೆ. ಆನ್ಸರ್ is, ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವನ್ನು ನಾವು ಧೀರತನದಿಂದ ಮುಳ್ಳಿನಿಂದ ಬಟ್ಟೆ ಬಿಡಿಸಿದಂತೆ, ಹುಲಿಯ ಬಾಯಿಂದ ಆಹಾರವನ್ನು ಕಸಿದಂತೆ ಕಾಪಾಡಿಕೊಳ್ಳಬೇಕು. 25, ಹುಂಚಿ ಮರವನ್ನು ಏಕೆ ಕಡಿದರು ಅಂತ ಕೇಳಿದರು. ಸೊ ಹುಂಚಿ ಮರದಲ್ಲಿ ದೆವ್ವಗಳು ವಾಸವಾಗಿದ್ದವು ಮತ್ತು ದೆವ್ವಗಳು ವಾಸ ಮಾಡುತ್ತವೆ ಎಂಬ ಮೂಢನಂಬಿಕೆ ಬಂದಿದ್ದರಿಂದ ಹುಂಚಿ ಮರವನ್ನು ಕಡಿದ್ರು. ಇನ್ನು ಯಾರು ಯಾರಿಗೆ ಹೇಳಿದ್ರು ಅಂತ ಕೇವಲ ಒಂದು ಪ್ರಶ್ನೆ ಕೇಳಿತು, ಅವರ ಜೀವಕ್ಕೆ ಏನು ಅಪಾಯವಿಲ್ಲ ತಾನೆ ಅಂತ ಇದೆ. ಸೊ ದೀಪಕ ವೈದ್ಯರಿಗೆ ಈ ಮಾತನ್ನು ಏನು ಮಾಡ್ತಾನಪ್ಪ ಅಂದರೆ ಹೇಳ್ತಾನೆ. ಇನ್ನು ಸೆವೆಂತ್ ಮೇನ್ಸಲ್ಲಿ ವಚನ ಭಾಗ ಪೂರ್ಣ ಮಾಡಬೇಕು. 4 ಅಂಕಕ್ಕೆ ಬಡತನಕ್ಕೆ ದಿಂದ ಹಿಡಿದು ಮರಣದ ಚಿಂತೆಯವರೆಗೆ ಕೇಳಿದರು. ಆನ್ಸರ್ is, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿರಪ್ಪನವರು ಕಂಡೇನು ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜಶರಣ ಅಂತ ಬರೆದಬೇಕು. 4 ಸಾಲುಗಳನ್ನು ಬರಬೇಕು, ಪ್ರತಿ ಸಾಲಿಗೂ ಒಂದು ಅಂಕ ಇರ್ತದೆ. ಲಾಸ್ಟ್ ಕ್ವಶನ್ 4 ಮಾರ್ಕ್ಸಿಗೆ ರೈತರ ಸ್ಥಿತಿಗತಿ ಕುರಿತು ಟಿಪ್ಪಣಿ ಬರೀರಿ ಅಂತ ಕೇಳಿದರು. ಆನ್ಸರ್ is, ರೈತ ದೇಶದ ಬೆನ್ನೆಲುಬು, ನೇಗಿಲ ಯೋಗಿ, ಬಹುಜನರ ಆಶ್ರಯದಾತ. ಕಷ್ಟಗಳನ್ನು ಮೆಟ್ಟಿ ನಿಂತು ಮಳೆಯನ್ನೇ ತನ್ನ ಬದುಕಿನ ಆಸರೆಯಾಗಿ ನಂಬಿ ಕಷ್ಟಪಟ್ಟು ಹಿಡಿದು ಬದುಕನ್ನು ಸಾಗಿಸುತ್ತಿದ್ದಾನೆ. ಆತನು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ಇಲ್ಲದೆ ಕಂಗಾಲಾಗಿದ್ದಾನೆ. ಆದ್ದರಿಂದ ಸರ್ಕಾರಗಳು ರೈತನ ನೆರವಿಗೆ ಸದಾಕಾಲ ನಿಲ್ಲಬೇಕಾಗುತ್ತದೆ ಅಂತ ಬರೆದ್ರೆ ಸಾಕು. ಸೊ 5ನೇ ತರಗತಿಗೆ 3 ವಿಷಯಗಳ ಕ್ವಶನ್ ಪೇಪರ್ ಬಂದಿದ್ದಾವೆ. ಕನ್ನಡ ಬಂದಿದೆ, ಇಂಗ್ಲೀಷ್ ಬಂದಿದೆ, EVS ಬಂದಿದೆ. ಸೊ ಯಾರಿಗೆ ಬೇಕು ಅನ್ನೋರು 9964050759ಗೆ ತಾವು ಏನು ಮಾಡ್ಬೋದು, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. LBAಗಳು ಕೂಡ ಅವೈಲಬಲ್ ಇದ್ದಾವೆ, ನಿಮಗೆ ಖಂಡಿತವಾಗಿ ಕಡಿಮೆ ಬೆಲೆಗಳಲ್ಲಿ ಕಳಿಸಿಕೊಡ್ತಾರೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.